ಐಟಂ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ನಾಯಿಗಳಲ್ಲಿ ಹಲವಾರು ವಿಧಗಳಿವೆ. ಸಾಕು ನಾಯಿ, ಮುದ್ದಿನ ನಾಯಿ, ಬೀದಿಯ ನಾಯಿ, ಕಾಸ್ಟ್ಲಿ ನಾಯಿ, ಈ ಥರ ಬಹಳಷ್ಟು ಪ್ರಭೇದಗಳು ಇವೆ. ಯಾವುದೇ ಪ್ರಭೇದ ಆಗಲಿ, ನಾಯಿಯ ಒಂದು ಗುಣ ನಿಯತ್ತು. ತಾನೇನಾದರೂ ಪರವಾಗಿಲ್ಲ, ತನ್ನನ್ನು ಸಾಕಿದ ಮಾಲೀಕನಿಗೋಸ್ಕರ ಏನು ಬೇಕಾದರೂ ಮಾಡೋಕ್ಕೆ ರೆಡಿಯಾಗಿರುತ್ತೆ ನಾಯಿ. ಸೊ ಈ ನಾಯಿ ಇವತ್ತು ನಮ್ಮ ರಾಜ್ಯ ರಾಜಕೀಯದ ಒಂದು ಚುನಾವಣಾ ವಿಷಯ. ಎಸ್, ಇವತ್ತಿನ ರಾಜ್ಯ ರಾಜಕೀಯದ ವಿಷಯ ನಾಯಿ. ನಾಯಿ ನಿಯತ್ತು, ಬೀದಿ ನಾಯಿ ನಿಯತ್ತು, ಮತ್ತು ನಾಯಿ ಇಂಪಾರ್ಟೆಂಟಾ ನಾಯಿ ಬಾಲ ಇಂಪಾರ್ಟೆಂಟಾ ಅಂತ. ನಾಯಿ ಬಾಲ ಅಳ್ಳಾಡ್ಸಿದ್ರೆ ಮಾತ್ರ ನಾಯಿಗೊಂದು ಗೌರವ ಅಂತೆ. ಬಾಲ ನಾಯಿನ ಅಳ್ಳಾಡ್ಸಕ್ಕಾಗಲ್ಲ, ನಾಯಿ ಬಾಲನ ಅಳ್ಳಾಡ್ಸುತ್ತಂತೆ. ಸೊ ಹಾಗಾದ್ರೆ ಈ ನಾಯಿ ಯಾರು, ಬಾಲ ಯಾರು? ಕಾಂಗ್ರೆಸ್ನಲ್ಲಿ ಈಗ ನಾಯಿ ಮತ್ತು ಬಾಲದ ಚರ್ಚೆ. ನಾವೆಲ್ಲ ನಿಯತ್ತಿನ ನಾಯಿಗಳು, ನಾವು ಬೀದಿ ನಾಯಿಗಳಾಗಲಿ ಸಾಕು ನಾಯಿಗಳಾಗಲಿ ನಾವು ನಿಯತ್ತಿನ ನಾಯಿಗಳು ಅಂತ ನಾಯಿಗೋಲ್ಸ್ಕೊಂಡು ಮಾತಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಕಾಂಗ್ರೆಸ್ನವರು ತಮ್ಮನ್ನ ತಾವು ನಾಯಿಗಳು ಅಂತ ಹೋಲಿಸ್ಕೊಂಡು ಮಾತಾಡ್ತಾ ಇದ್ದಾರೆ. ಸೊ ಇವತ್ತಿನ ನಮ್ಮ ಈ ರಾ ಡಿಬೇಟ್ನ ವಿಚಾರ ಕೂಡ ನಾಯಿ ಕಿತ್ತಾಟ. ಮಾಡಕ್ ಬೇರೆ ಕೆಲಸ ಇಲ್ವಾ?